ಒಂದು ಚಾಲೆಂಜ್ ವೀಡಿಯೋಸು, ಯಾರೂ ಚಾಲೆಂಜ್ ಮಾಡಿಲ್ಲ, ನನ್ನ ಬಗ್ಗೆ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಕಡಕೋಳ ಟು ಹಿಮ ಗೋಪಾಲ ಸ್ವಾಮಿ ಬೆಟ್ಟ ಒಂದು ರೂಪಾಯಿನ ದುಡ್ಡು ಇಲ್ಲದೆ ಯಾವ ಥರ ಹೋಗ್ಬೋದು ನೋಡೋಣ.
ಅವನು ಸ್ವಲ್ಪ ನೀರ್ ಕೊಡ್ಸ್ರೋ, ನಾಲಿಗೆ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ಟೈತೆ.
ಅಂತೂ ಇಂತೂ ನಂಜನಗೂಡಿಗೆ ಬಂದ್ವಿ. ಒಬ್ಬರು ಅಣ್ಣ ಕಡ್ಕೊಳ್ಳದಿಂದ ನಂಜನಗೂಡಿಗೆ ಒಂದೇ ಬೈಕಲ್ಲಿ ಬಂದಿದ್ದೀವಿ. ನೋಡೋಣ ಇಲ್ಲಿಂದ ಯಾವ ಗಾಡಿ ಸಿಗ್ತದೆ, ಯಾವುದು ಯಾವುದ್ರಲ್ಲಿ ಹೋಗ್ಬೋದು ನೋಡೋಣ ಬನ್ನಿ.
ಆ, ಮಾತಾಡೋದು ಹೆಂಗ? ಅಯ್ಯೋ.
ಸುಮಾರು ಹೊತ್ತು ವೆಯ್ಟ್ ಮಾಡಿದೆ ಗುರು, ಯಾವುದೋ ಗಾಡಿನೇ ಸಿಗ್ತಾ ಇಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಇದೇ ಅದ ನಟರಾಜ ಸರ್ವಿಸ್, ನಟರಾಜ ಸರ್ವಿಸಲ್ಲಿ ಹೋಗೋಣ ಬನ್ನಿ. ಆದರೂ ಟ್ರ್ಯಾಕ್ಟ್ರಲ್ಲಿ ಮಾತ್ರ ಒಳ್ಳೆ ಫ್ಯೂಚರ್ ಐತೆ. ಬಟ್ ಆದರೂ ಸುಮಾರು ಒಂದು ಮೂರ್ನಾಲ್ಕು ವರ್ಷವೇ ಆಗಿತ್ತು ಅನಿಸುತ್ತೆ ಟ್ರ್ಯಾಕ್ಟ್ರಾಗಿ. ಬಟ್ ಒಳ್ಳೆ ಫೀಲು. ಆದ್ರೆ ಅಣ್ಣ ಚೆನ್ನಾಗಿ ಮಾತಾಡ್ಸಿದ್ರು. ನೋಡೋಣ ಇಲ್ಲಿಂದ ಯಾವ್ದಾರ ಗಾಡಿ ಸಿಗ್ತದ, ವೆಯ್ಟ್ ಮಾಡಿ ನೋಡೋಣ. ಬಟ್ ಆದರೂ ಸುಮಾರು ಹೊತ್ತಾಯ್ತು ವೆಯ್ಟ್ ಮಾಡಿ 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 ಸಾಕಾಯ್ತು. ಅಂಥವ್ರೆಲ್ಲ ಅಣ್ಣ ಬಂದು ಹೆಲ್ಪ್ ಮಾಡೋರು. Thank you so much ಅಣ್ಣ. ಅಂತೂ ಇಂತೂ ಅಣ್ಣ ಅಲ್ಲಿಂದ ಕರ್ಕೊಂಬಂದ್ಬಿಟ್ರು. Thank you so much ಅಣ್ಣ. ಅದರಲ್ಲೂ ಟೀ ಕುಡಿತೀರಾ ಅಂತ ಬೇರೆ ಹೇಳೋರೆ. Thank you thank. ಆದರೂ ಟ್ರ್ಯಾಕ್ಟ್ರಲ್ಲಿ ಮಾತ್ರ ಒಳ್ಳೆ ಫ್ಯೂಚರ್ ಐತೆ. ಬಟ್ ಆದರೂ ಸುಮಾರು ಒಂದು ಮೂರ್ನಾಲ್ಕು ವರ್ಷವೇ ಆಗಿತ್ತು ಅನಿಸುತ್ತೆ ಟ್ರ್ಯಾಕ್ಟ್ರಾಗಿ. ಬಟ್ ಒಳ್ಳೆ ಫೀಲು. ಆದ್ರೆ ಅಣ್ಣ ಚೆನ್ನಾಗಿ ಮಾತಾಡ್ಸಿದ್ರು. ನೋಡೋಣ ಇಲ್ಲಿಂದ ಯಾವ್ದಾರ ಗಾಡಿ ಸಿಗ್ತದ, ವೆಯ್ಟ್ ಮಾಡಿ ನೋಡೋಣ. ಬಟ್ ಆದರೂ ಸುಮಾರು ಹೊತ್ತಾಯ್ತು ವೆಯ್ಟ್ ಮಾಡಿ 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 ಸಾಕಾಯ್ತು. ಅಂಥವ್ರೆಲ್ಲ ಅಣ್ಣ ಬಂದು ಹೆಲ್ಪ್ ಮಾಡೋರು. Thank you so much ಅಣ್ಣ.
Thank you ಅಣ್ಣ. ನೀವು ಹತ್ತಿಸ್ಕಾರಲ್ಲ, ಜಾಗ ಯಾವ್ದು?
ಕಡಬನಕಟ್ಟೆ ಗೇಟು, ಬೇಗೂರು ಟಿವಿ.
ಈಗ ಡ್ರಾಪು? ಹಾಂ, thank you ಅಣ್ಣ.
ಈ ನಂಬರ್ ಕೊಟ್ಟು.
ಅಣ್ಣ, ಯೂಟ್ಯೂಬ್ ಯೂಸ್ ಮಾಡ್ತೀರಾ? ಯೂಟ್ಯೂಬಲ್ಲಿ ಜಾಸ್ತಿ ಯಾವುದೋ ನೋಡ್ತೀರಾ? ಹಾಂ, ಯಾಕೆಂದ್ರೆ ನಮ್ದೊಂದು ಯೂಟ್ಯೂಬ್ ಚಾನಲ್ ಐತೆ, ಚಾಲೆಂಜಸ್ ವಿಡಿಯೋಸು. ಸುಮಾರು ಹೊತ್ತು ವೇಟ್ ಮಾಡಿದೆ ಗುರು, ಯಾವುದೋ ಗಾಡಿನೇ ಸಿಗ್ತಾ ಇಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಇದೇ ಅದಲ್ಲ ನಟರಾಜ ಸರ್ವಿಸ್, ನಟರಾಜ ಸರ್ವಿಸಲ್ಲಿ ಹೋಗೋಣ ಬನ್ನಿ.
ಅಂತ ನಮ್ಮೆಲ್ರಿಗೂ ಗೊತ್ತು. ತಪ್ಪು ಅಂತ ಕೆಲವ್ರು ಅನ್ಕೊಂಡಿದ್ರೆ ಆ ಅನ್ಕೊಂಡವ್ರಿಗೆ ಹೇಳ್ತೀನಿ, ನಾವು ತಪ್ಪೇ ಮಾಡ್ತೀವಿ, ಆ ತಪ್ಪು ಸಾಯೋವರೆಗೂ ಮಾಡ್ತೀವಿ. ಯಾವ
ನಮ್ಮ ನಾವೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ವಿ, ಚಾಲೆಂಜಸ್ ವಿಡಿಯೋಸು ಮತ್ತು ಡೈಲಿ ವ್ಲಾಗ್ಸು. ಇಲ್ಲ ಡೈಲಿ ಆಗಲಿಲ್ಲ, ವಾರಕ್ಕೊಂದು ವ್ಲಾಗ್ಸ್ ಮಾಡ್ತೀವಿ. ಚಾಲೆಂಜಸ್ ವಿಡಿಯೋ ಅಂದ್ರೆ ಕಟ್ಕೊಳದಿಂದ ಗೋ ಇದು ವಿಮಾ ಗೋಪಾಲ ಸ್ವಾಮಿ ಬೆಟ್ಟ ಒಂದು ರೂಪಾಯಿನೂ ದುಡ್ಡು ಇಲ್ಲದೆ ಹೋಗ್ಬೋದಾ ಅಂತ ಅದ್ರ ಬಗ್ಗೆ ಚಾಲೆಂಜ್ ಮಾಡಿ ವಿಡಿಯೋಸ್ ಮಾಡ್ತಿರೋದು. ಹೋಗ್ಬೋದಣ್ಣ?
ಕೆಲ್ಸಕ್ಕೂ ಹೋಯ್ತಾ ಐತಿ. ಮತ್ತೆ ನಿಮ್ಮ ಕಡೆ ಮಂಡ್ಯ ಮಂಡ್ಯ ಸೈಡ್ನಲ್ಲೆಲ್ಲ ಆಲಮಣ, ತಿರ್ಗಾ ಭತ್ತಕ್ಕ ಪ್ರತಿಯೊಂದಕ್ಕೂ ನಾವೆಲ್ಲ ಅಲ್ಲಿ ಬಂದು ನಮ್ಮ ಕಷ್ಟನೆಲ್ಲ ಹಿಂಗಿಸ್ಕೊಂಡು ನಾವು ಜೀವನ ಮಾಡಿದೀವಿ ನಿಮ್ಮ ದೇಶದಲ್ಲಿ.
ಹಾಂ ಹಾಂ
ಸುಮ್ಮನೆ ಹೇಳೋದಲ್ಲ. ಅಥವಾ ಇವಾಗ ಏನೋ ನಮ್ಮ ಸರಿ ಸಮಕ ನಾವಿಲ್ಲಿ ಎಲ್ಲ ಅಕ್ಕಿ ಕಣ್ಕಂದ್ರು, ಭತ್ತ ಕಣ್ಕಂದ್ರು. ಇವಾಗ ಆಗ್ಲೆಲ್ಲವೇ ಭತ್ತ ಕಾಣ್ಬೇಕಾದ್ರೆ ಮಂಡ್ಯಕ್ಕೆ ಹೋದ್ರಿ.
ಹಾಂ
ಹಾಂ, ದೊಡ್ಡ ದೊಡ್ಡ ಸಾಹುಕಾರ್ರೆ ಅನ್ನ ಊಟ ಮಾಡ್ತಾವ್ರು. ನಮ್ಮಂಥವ್ರಿಗೆ ಎಲ್ಲಿತ್ತು ಅನ್ನ ಆಗ?
ಹಾಂ
ಅಂದ್ರೆ ಅದು ಆಗ ಮಂಡ್ಯ ಈಗ ಅಂಬರೀಷ್ ಕಾಲದಲ್ಲಿ ಈಗ ಬೆಲ್ಲದ ದೇಶ ಅಂತ ಕರೆದ್ರು.
ಹಾಂ
ಆದ್ರೆ ನಮ್ಮ ಕಾಲದಲ್ಲಿ ಅದು ಆ ದೇಶ ಅಷ್ಟೇ ಮಟ್ಟದ ಮಂಡ್ಯ ಅನ್ನೋದು ನಾಲ್ಕು ಜನಕ್ಕೆ ಅನ್ನ ಕೊಟ್ಟು ಬದುಕು.
ಸರಿ ಸರಿ.
ವಾಯ್ಸ್ ಜೋರಾಗಿ ಬರುತ್ತೆ, ಅದ್ ಯಾರ್ದು ಅಂದ್ರೆ ಮಂಡ್ಯದ ಅಣ್ಣ ಮಂಡ್ಯ ಗಾಣ ಅಂತಾರೆ. ಯಾಕಂದ್ರೆ ನಮ್ಮನ್ನ ಅಷ್ಟು ಸ್ವಂತವಾಗಿ ಅವ್ರು ತಗೊಂಡಿದ್ದಾರೆ.
ಶಿವಕೇಶವ ಅಂತ ನಾವು ಶನಿದೇವ್ರ ಗುಡ್ಡಪ್ಪ ಅವರು.
ಹಾಂ ಹಾಂ
ನಾವು ಆದಷ್ಟು ಜನಗಳ್ಗ ಒಳ್ಳೇದು ಮಾಡ್ಕೊಂಡ್ ಬರ್ತಾ ಇದೀವಿ. ಭಗವಂತ ಮುಂದೆ ನಮಗೂ ಒಂದು ಕೊನೆಗಾಲದಲ್ಲಿ ಯಾರೋ ಒಂದು ಒಳ್ಳೇದು ಮಾಡ್ತಾನ ಅಂತ ಅನ್ನೋದೊಂದು ನಂಬಿಕೆ ಅದ.
ಹಾಂ
ನಿಮ್ಮಂಗೆ ನಾವು ಒಂದು ಹೆಲ್ಪ್ ಮಾಡ್ಕೊಂಡ್ ಹೋಯ್ತಾ ಇದೀವಿ. ನಿಮ್ಮ ಹೆಸರು?
ಹಾಂ ಸರಿ. ತಿಲಕ್ ಅಂತ.
ನಿಮ್ಮ ಹೆಸರು ತಿಲಕ್ ಅಂತ.
ಹಾಂ, ನಮ್ಮದು ಬಂದು ಸ್ವಂತ Mandya.
Mandya.
YouTube channel name ಬಂದು Thilak S Gowda K A eleven ಅಂತ.
ಹಾಂ, K level.
ಹಾಂ
ಆಯಿತು, ಮಾಡಿ ಒಂದು ಜನಗಳಿಗೂ ಒಂದು ಆಸಕ್ತಿ ಹುಟ್ಟಿ ನಿಮ್ಮ ಚಾನಲ್ ಕೂಡ ಹಾಕೊಂಡು ನೋಡಿ ತೃಪ್ತಿ ಪಡಲಿ ಅಲ್ವಾ, ಅವರು ಒಂದು ತೃಪ್ತಿ ಪಡಲಿ.
ಹಾಂ ಹಾಂ <laughs> thanks ಅಣ್ಣ. ಹಾಂ ಸರಿ.
ಇವಾಗ.
ಆದರೂ ಮಾತ್ರ ಜನಗಳು ಒಳ್ಳೆ ಸಪೋರ್ಟ್ ಕೊಡ್ತಾರೆ ಗುರು. ಎಲ್ಲೋದ್ರು ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ಗಾಡಿ ಮೇಲೆ ಪಿಕಪ್ ಕರ್ಕೊಳ್ತಾರೆ. ಅಲ್ಲಿ ಇಲ್ಲಿ ಅಂತೆಲ್ಲ ಎಲ್ಲ ಸ್ಮೂತಾಗಿ ಚೆನ್ನಾಗಿ ಮಾತಾಡಿಸ್ತಾರೆ. Thank you for supporting, thank you. ಈಗ ತಾನೇ ಒಬ್ಬರು ಸಿನಿಮಾ ಗುಡ್ಡಪ್ಪವ್ರು ಸಿಕ್ಕಿದ್ರು, ಅವರು ಒಳ್ಳೆ ಚೆನ್ನಾಗಿ ಮಾಡೋರು, ಚೆನ್ನಾಗಿ ಮಾತಾಡ್ತಾರೆ.
ಸೊ ನೋಡೋಣ ನೆಕ್ಸ್ಟ್ ಯಾವ್ದು ಯಾವ್ದಾರ ಗಾಡಿ ಸಿಗ್ತದ ಏನು. ಅರೆ ಕಡ್ಕೋಳದಿಂದ ಹಿಮಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇರೋದು.
ಬೆಟ್ಟಕ್ಕೆ
ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ವಿ.
ಫ್ರೀಯಾಗಿ ಹೋಗಿ ಬರ್ತೀವಿ ಅಂತ ಚಾಲೆಂಜು
ಹಾಂ ಹಾಂ ಹೋಗ್ಬೋದಾ ಒಂದು ರೂಪಾಯಿನೂ ಖರ್ಚು ಮಾಡಿದೆ ಅಲ್ಲಿಗೆ ಅಂತ.
ಹೆಂಗೆ ಅಂತ.
ಹಾಂ
ಹಾ, ಹೋಗ್ಬೋದು.
ಹಾಂ ಸರ್, ಯೂಟ್ಯೂಬ್ ಜಾಸ್ತಿ ನೋಡ್ತೀರಾ? ಯೂಟ್ಯೂಬಲ್ಲಿ ಜಾಸ್ತಿ ಯಾವುದು ನೋಡ್ತೀರಾ?
ಏನು ವಾರ್ತೆನಾ?
ಇಲ್ಲ ಇಲ್ಲ, ಮಾಮೂಲಿ ಯಾವ ಥರ ವ್ಲಾಗ್ ಥರ, ಅದು ಚಾಲೆಂಜಸ್ ವೀಡಿಯೋಸು ಈಗ ಮಾಡ್ತಾ ಇದ್ದೀನಲ್ಲ ಆ ಟೈಪು.
ಹಾ, ವಾರ್ತೆ ಜಾಸ್ತಿ ನೋಡ್ತೀವಿ.
ಹಾಂ ಹಾಂ ನೀವು ಜಾಸ್ತಿ ಯಾವುದು ನೋಡ್ತೀರಾ ಯೂಟ್ಯೂಬಲ್ಲಿ?
ಎಲ್ಲ ನೋಡ್ತೀವಿ.
ಅದು ಇದು ಅಂತಿಲ್ಲ, ಯಾವ ಸಿಗ್ತದೆ ಅದು ಇಂಟ್ರೆಸ್ಟಿಂಗ್ ಯಾವ್ದು ಹಾಕಿರ್ತಾರೆ ಅದು. ಹಾಂ ಹಾಂ ಸರಿ ಅಣ್ಣ, ಆಯ್ತು. ಟೀ ಕುಡಿಯುವ ಅನ್ನಿಸ್ತು, ಟೀ ಕುಡಿಕೆ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ಸೂಪರಾಗಿತ್ತು, ಕುಡಿದೆ. ಬರೀ ಹದಿನೈದು ರೂಪಾಯಿ ಅಷ್ಟೇ, ಚೆನ್ನಾಗಿತ್ತು. ಹಾಂ, ವೀಕ್ಲಿ ವ್ಲಾಗ್ ಮಾಡ್ತೀನಿ ಅಷ್ಟೇ. ಅಂತ ಇಂತ ಹೆಂಗೋ ಬಸವಾಪುರದ ಹತ್ರ ಬಂದ್ವಿ. ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬು ಯೂಟ್ಯೂಬಲ್ಲಿ ಜಾಸ್ತಿ ಯಾವ್ದು ನೋಡ್ತೀರಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಎಲ್ಲ ಗಾಡಿನೂ ಅಡ್ಡೆ ಆಗ್ತೆ, ಯಾವ ಗಾಡಿನೂ ಕೊಳ್ಳಿ ನಿಲ್ಲಿಸ್ಲಿಲ್ಲ. ಬಟ್ ಎರಡು ಕಿಲೋಮೀಟ್ರ್ ನಡ್ಕೊ ಬರ್ತಾಯಿದ್ದೀನಿ. ಇದ್ರ ಎರಡು ಕಿಲೋಮೀಟ್ರ್ ತೋರಿಸ್ಬೋದಿತ್ತು, ಬಟ್ ತೋರಿಸೋರು ನೀವು ನೋಡಲ್ವಲ್ಲ, ಅದೇ ಕಾರಣಕ್ಕೆ ನಡ್ಕೊಂಡು ಎರಡು ಕಿಲೋಮೀಟ್ರ್ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಗಾಡಿನೂ ಅಡ್ಡೆ ಆಗ್ತೆ, ಯಾವುದೂ ನಿಲ್ಲಿಸ್ತಿಲ್ಲ. ನಾಲ್ಕು ಕಿಲೋಮೀಟ್ರ್ ಐತೆ, ನೋಡೋಣ. ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡ್ತಿದ್ದೆ. ನೀವು ಯೂಟ್ಯೂಬಲ್ಲಿ ಜಾಸ್ತಿ ಯಾವುದೋ ನೋಡ್ತೀರಣ್ಣ? ಹಾಂ, ಯೂಟ್ಯೂಬ್ ಯೂಟ್ಯೂಬಲ್ಲಿ ಜಾಸ್ತಿ ಯಾವುದು ನೋಡ್ತೀರಾ? Thilak S Gowda K eleven ಅಂತ ಮಾಡ್ಬೋದಾ ಅದ್ರ ಬಗ್ಗೆ?
ಹಾ, ಮಾಡ್ಬೋದು ಮಾಡ್ಬೋದು.
ಇದು ಫೆನ್ಸಿಂಗ್ ಮಾಡ್ಸಿರೋದು, ಆನೆ ಆನೆಗೆ ಸೋಲಾರ್ ಮಾಡ್ಸಿರೋದು.
ಬಲೆಲ್ಲ ಇದು ಬಲೆಲ್ಲ ಆನೆಗೆ ಆನೆಗೆ ಫಾರೆಸ್ಟ್ ಅವ್ರು ಹಾಕಿರೋದು. ಆನೆ ಅಲ್ಲಿಂದ ಆನೆ ಬಂದು ರೋಡ್ ಎಲ್ಲ ನರಕ ಕೊಡುತ್ತೆ ಅಂದ್ಬಿಟ್ಟು ಅದು ಸೋಲಾರ್ ಹಾಕ್ತಿರೋದು.
ಹಾ ಹಾ ಹಾ
ಹೊಡೆದ್ರೆ ಆನೆ ಹೊಡಿತದೆ, ನಮ್ಗೆ ಹೊಡೆಯಲ್ಲ.
ನಮಗೇನಾಗಲ್ಲ ಅದು, ಬರೀ ಆನೆಗೆ ಮಾತ್ರ ಹೊಡಿತದೆ.
ಬರೀ ಆನೆಗೆ ಮಾತ್ರ, ಸಾಯಲ್ಲ, ಯಾರು ಸಾಯಲ್ಲ, ಬರೀ ಡ್ಯಾಮೇಜ್ ಕೊಡುತ್ತೆ.
ಹಾ ಹಾ ಈಗ ನಾವು ಮುಟ್ಟೋರು ಏನೂ ಆಗಲ್ಲ ಅದು.
ಮುಟ್ಟಿದ್ರೆ ಶಾಕ್ ಹೊಡೆಯುತ್ತೆ.
ಹಾ.
ಅಂದ್ರೆ ಯಾರಿಗೂ ಏನು ತೊಂದರೆ ಆಗಲ್ಲ, ಬರೀ ಮಾಮೂಲಿ ಡ್ಯಾಮೇಜ್ ಬೀಳುತ್ತೆ ಅಷ್ಟೇ.
ಹಾ.
ಅಂದ್ರೆ ಜಾಸ್ತಿ ಹೆಚ್ಚಾಗಿ ಏನು ಅಂತ ಹಾಸ್ಪಿಟಲ್ ಅಂತ ಆ ಥರ.
ಆದ್ರೆ ಮು- ಮುಟ್ಟಿದ ತಕ್ಷಣ ರಿಟರ್ನ್ ಸರಿಯಾಗಿ ಹೊಡಿಯುತ್ತೆ, ಸಾಕು.
ಆನೆಗಳು ಮಾತ್ರ ಇದು ಮಾಡಲ್ಲ, ನಾವ್ಯಾರು ಮುಟ್ಟಲ್ವಲ್ಲ, ನಮ್ಗೆ ಗೊತ್ತಲ್ಲ ಸೋಲಾರ್ ಅಂತ ನಾವು ಮುಟ್ಟಲ್ಲ. ಆನೆಗಳು ಇವು ಬರ್ಬೇಕಾದ್ರೆ ಆಹಾರ ಇರಲ್ವಲ್ಲ, ಅದರಿಂದ ಬಂದು ತುಳ್ಕೊ ಬಂದ್ಬಿಡ್ತವೆ, ಅದಕ್ಕೋಸ್ಕರ ಹಾಕಿರೋದು.
ಹೇಳ್ದಂಗೆ ಒಂದು ರೂಪಾಯಿನೂ ಖರ್ಚು ಮಾಡದೆ ಕಡಕೋಳದಿಂದ ಹಿಮಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀನಿ. ಒಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಸಕ್ಸಸ್ ಮಾಡಿದ್ದೀನಿ.